ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಸ್ವಾಗತ. ಇವತ್ತು ಮಿಶ್ರ ಮೊಳಕೆ ಕಾಳುಗಳನ್ನು ಬಳಸಿ ಒಂದು ಕಿಚಡಿ ಮಾಡಿದ್ದೀನಿ. ಇದು ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು. ಮಧ್ಯಾಹ್ನದ ಊಟಕ್ಕಾಗಿರ್ಬೋದು, ರಾತ್ರಿ ಊಟಕ್ಕಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಸಾರನ್ನು ತಿನ್ನೋಕ್ಕೆ ಬೇಜಾರು ಅಂದಾಗ ಇದನ್ನು ಪಟಾಪಟ್ ಅಂತ ಮಾಡ್ಕೊಂಬಿಡ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ಪೌಷ್ಟಿಕಾಂಶಗಳು ತುಂಬಿದೆ. ಬನ್ನಿ ಈಗ ಮಿಶ್ರ ಕಾಳುಗಳ ಮೊಳಕೆ ಕಾಳುಗಳ ಕಿಚಡಿ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ. ಮಿಶ್ರ ಮೊಳಕೆ ಕಾಳುಗಳ ಕಿಚಡಿಗೆ ಮೊದಲಿಗೆ ಒಂದು ಕುಕ್ಕರ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಎಣ್ಣೆ ಹಾಕಿದೆ, ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕಿದೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಕರಿಬೇವು, ಎರಡೇ ಎರಡು ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳ್ದಂಗೆ ಹಚ್ಚಿಟ್ಕೊಂಡಿದ್ದೀನಿ, ಕುಟ್ಟಿಟ್ಕೊಂಡಿರೋ ಶುಂಠಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ, ಯಾವ ಶೇಪಲ್ಲಿ ಬೇಕಾದರೂ ಹಚ್ಕೊಳ್ಬೋದು. ಒಂದು ಮೀಡಿಯಮ್ ಸೈಜಿನ ಟೊಮೆಟೊ, ಒಂದೇ ಒಂದು ಪಲಾವ್ ಎಲೆ ಹಾಕ್ತೀನಿ, ಸಣ್ಣದಾಗಿರೋ ಪಲಾವ್ ಎಲೆ, ಬೇರೆ ಇನ್ನೇನು ಸ್ಪೈಸಸ್ ಹಾಕಲ್ಲ. ಈಗ ಮಿಶ್ರ ಮೊಳಕೆ ಕಾಳುಗಳು, ಹೆಸರು ಕಾಳು, ಹುರುಳಿಕಾಳು, ಕಡಲೆಕಾಳು, ಹಲಸಂಡೆ ಕಾಳು, ಹೀಗೆ ಎಲ್ಲ ಥರದ ಕಾಳುಗಳು ಒಂದೊಂದು ಹಿಡಿಯಷ್ಟು ಹಾಕಿ ಮೊಳಕೆ ಕಟ್ಟಿಟ್ಕೊಂಡಿದ್ದೀನಿ. ಅದನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಕಾಳುಮೆಣಸು. ಕಾಳುಗಳನ್ನು ಎಣ್ಣೆಯಲ್ಲಿ ಅಂದರೆ ಒಗ್ಗರಣೆಯಲ್ಲಿ ಈ ರೀತಿ ಹಾಕಿ ಹುರಿಯೋದ್ರಿಂದ ಕಾಳಲ್ಲಿ ಹಸಿ ವಾಸನೆ ಏನಾದರೂ ಇದ್ದರೆ ಹೋಗುತ್ತೆ, ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಹಿಂಗು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕೋದ್ರಿಂದ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಕಾಳುಗಳು ಸ್ವಲ್ಪ ಡೈಜೆಷನ್ ಆಗೋದು ಕಷ್ಟ ಆದ್ದರಿಂದ ಈ ಥರದ್ದೆಲ್ಲ ಹಾಕಿದ್ರೇ ಒಳ್ಳೆಯದು. ಸ್ವಲ್ಪ ಕಡಲೆಕಾಯಿ ಬೀಜನ ನೆನೆಸಿಟ್ಕೊಂಡಿದ್ದೆ, ಒಂದು 2 ಅವರ್ಸ್ ನೆನೆಸಿಟ್ಕೊಂಡು ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಮತ್ತು ಪೌಷ್ಟಿಕಾಂಶನೂ ಸೇರಿದಂಗೆ ಆಗುತ್ತೆ, ಹೆಚ್ಚಿನ ಪೌಷ್ಟಿಕಾಂಶ ಸೇರಿದಂಗೆ ಆಗುತ್ತೆ. 2 ಹಸಿಮೆಣಸಿನ್ಕಾಯಿ ಹಾಕಿದ್ದೆ, ಸ್ವಲ್ಪ ಕಾಳು ಮೆಣಸು ಹಾಕಿದ್ದೆ, ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚಖಾರದ ಪುಡಿ ಹಾಕ್ಕೊಂಡೆ, ಕಾಲು ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ. ನಾನಿಲ್ಲಿ MTR garam ಮಸಾಲೆ ತೊಗೊಂಡಿದ್ದೀನಿ. ತುಂಬ ಹದವಾಗಿ ತುಂಬ ಚೆನ್ನಾಗಿರುತ್ತೆ ಇದು ಫ್ಲೇವರು. ಒಂದು ಬಟ್ಲು ಅಕ್ಕಿನ ಮೊದಲೇ ತೊಳೆದು ಇಟ್ಕೊಂಡಿದ್ದೆ.
ಒಂದು ಬಟ್ಲು ಅಕ್ಕಿಗೆ ಮುಕ್ಕಾಲು ಬಟ್ಲಷ್ಟು ಹೆಸರುಬೇಳೆ. ಇದು ಸಿಪ್ಪೆ ಇರೋ ಹೆಸರುಬೇಳೆ ಬೇಕಾದರೂ ಹಾಕ್ಬೋದು. ಈಗಾಗಲೇ ಕಾಳೆಲ್ಲ ಹಾಕಿರೋದ್ರಿಂದ ನಾನು ಸಿಪ್ಪೆ ತೆಗೆದಿರೋ ರಿಫೈನ್ಡ್ ಆಗಿರೋ ಹೆಸರುಬೇಳೆನೇ ತೊಗೊಂಡಿದ್ದೀನಿ. ಉಪ್ಪು 2.5 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದಾಯಿತು. ಇವಾಗ ನೀರು ಹಾಕಬೇಕು. ಅಕ್ಕಿ ಮತ್ತು ಹೆಸರುಬೇಳೆ ಎರಡನ್ನೂ ಸೇರಿಸಿ ಒಂದು ಅಳತೆ ಅಂತ ತೊಗೊಂಡು ಅದಕ್ಕೆ 5ರಷ್ಟು ನೀರು ಹಾಕಿದ್ರೆ ಕಿಚಡಿಗೆ ಹದ ಕರೆಕ್ಟಾಗಿರುತ್ತೆ. 1ಕ್ಕೆ 5ರಷ್ಟು ನೀರು. ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಒಂದು ವಿಸಲ್ ಕೂಗಿದ್ರೆ ಸಾಕು, ಹೆಸರುಬೇಳೆ ಅಕ್ಕಿ ಬೆಂದೋಗುತ್ತೆ. ಕಾಳುಗಳು ಕೂಡ ಮೊಳಕೆ ಬಂದಿರೋದಾದ್ರಿಂದ ತುಂಬ ಸ್ಮೂತಾಗಿರುತ್ತೆ, ಬೇಗ ಬೆಂದೋಗುತ್ತೆ. ಕುಕ್ಕರ್ ಕೂಲಾಗಿದೆ, ನೋಡೋಣ ಕಿಚಡಿ ಹೆಂಗಾಗಿದೆ ಅಂತ. ಪರ್ಫೆಕ್ಟಾಗಿದೆ, ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿದೆ. ಬೇಕಂದರೆ ಇನ್ನೂ ನೀರು ಹಾಕ್ಕೊಳ್ಬೋದು. ಅಂದರೆ ಬಿಸಿ ನೀರು ಹಾಕೋಬೇಕಾಗತ್ತೆ, ತಣ್ಣೀರು ಹಾಕಿದ್ರೆ ಅಷ್ಟು ಸರಿಯಾಗಲ್ಲ. ಇಲ್ಲ ನೀರು ಹಾಕ್ಬಿಟ್ಟು ಇನ್ನೊಂದು ರೌಂಡ್ ಕುದಿಸ್ಬೇಕಾಗತ್ತೆ ಇನ್ನೂ ತೆಳ್ಳಗೆ ಬೇಕು ಅಂತ ಆದರೆ. ಈಗ ಸ್ವಲ್ಪ ನಿಂಬೆ ರಸ ಹಿಂಡೋಣ. ಇದು ಕೂಡ ಆಪ್ಷನಲ್ಲು. ಹುಳಿ ಟೇಸ್ಟ್ ತುಂಬ ಇಷ್ಟಪಡೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಹೋಳು ನಿಂಬೆ ರಸನ ನಾನಿಲ್ಲಿ ಹಿಂಡಿದೆ. 1 ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ಇದನ್ನು ಒಗ್ಗರಣೆಗೇ ಬರೀ ತುಪ್ಪದಲ್ಲೇ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ಬೋದು. ಬೇಕು ಅಂದರೆ ತುಪ್ಪದಲ್ಲಿ ಗೋಡಂಬಿ ಕರೆದ್ಬಿಟ್ಟು ಇದರಲ್ಲಿ ಸೇರಿಸ್ಕೊಳ್ಬೋದು. ಎಲ್ಲನೂ ಚೆನ್ನಾಗಿರುತ್ತೆ. ಅರ್ಜೆಂಟಿಗೆ ಅದೆಲ್ಲ ಮಾಡೋದಕ್ಕೆ ಟೈಮ್ ಇಲ್ಲದೆ ಇದ್ದರೆ ಇಷ್ಟು ಮಾಡಿಕೊಂಡ್ರೆ ಸಾಕು, ಸಖತ್ತಾಗಿರುತ್ತೆ. ಮತ್ತು ಕಡೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಬರೀ ಅನ್ನ ಸಾರು ತಿಂದು ಬೇಜಾರು ಅಂತ ಆದಾಗ, ಟೈಮ್ ಕಡಿಮೆ ಇತ್ತು ಅಂದಾಗ ಮಧ್ಯಾಹ್ನದ ಊಟಕ್ಕಾಗಿರ್ಬೋದು, ರಾತ್ರಿ ಊಟಕ್ಕಾಗಿರ್ಬೋದು, ಈ ಥರ ಕಿಚಡಿ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತಿನ್ನೋದಕ್ಕೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮೊಳಕೆ ಕಾಳುಗಳ ಕಿಚಡಿ ಬಹಳ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಲೈಕ್, ಶೇರ್, ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.